ನಮಗೀಗ ಸಂತೋಷದ ಕ್ಷಣ, ಹುಟ್ಟಿದ ಹಬ್ಬದ ಶುಭಾಶಯ. ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹ ಒಲವೇ. Happy birthday to you. ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you. ಹುಟ್ಟಿದ ಹಬ್ಬದ ಸತ್ನದ ಹೊಳೆಗಳು. ಎಲ್ಲ ಹೂಗಳು ನಿನ್ನ ತರಿಸಿ ನೂರು ಸುಗಂಧ ತಣಿಸಲಿ. ಇಷ್ಟು ನಿನ್ನ ಹೃದಯಕ್ಕೆ ಹಾರವು ಅಪಿ ಪೂರ್ವ ಮೋದೆ ನೋಡು. ನಿನ್ನ ಕಣ್ಮಣಿಯಲ್ಲಿ ಹೊಳೆಯಲಿ ಹೊಳೆ ಕನಸು ಮರೆಯಲಿ, ಯಶಸ್ಸಿನ ಶಿಖರ ಮುತ್ತಿನ ಚುಕ್ಕಿಗಳು ಹೊಳೆಗಾಗಲಿ. ಹಾರದ ಪುಲಿ ಸೇರಲಿ ನೀ ನಿನ್ನ ಹಸಿರು. ಸ್ನೇಹದ ಹೊಳೆ ಹರಿದ ಸಾಗರ ಅಗಲಿ ಸದಾ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you. ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you. ಹುಟ್ಟಿದ ಹಬ್ಬದ ಸಪ್ನದ ಹೊಳೆಗಳು.
ಸ್ನೇಹದ ಹೊಳೆ ಹರಿದ ಸಾಗರ, ಅಗಲಿ ಸದಾ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you. ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. ಹ್ಯಾಪಿ ಬರ್ತ್ಡೇ ಟು you. ಹುಟ್ಟಿದ ಹಬ್ಬದ ಸ್ವಪ್ನದ ಹೊಳೆಗಳು.
ಸಿ ವಿ ಗೋಪಾಲಣ್ಣವರು MULBAGAL ತಾಲೂಕಿನ ಒಂದು ಒಳ್ಳೆಯ ರಾಜಕಾರಣಿಯೂ ಹೌದು ಹಾಗೂ ಸಾಮಾಜಿಕ ಸೇವಕರು ಹೌದು. ಯಾಕೆಂತ ಹೇಳಿದ್ರೆ ಸಿ ವಿ ಗೋಪಾಲಣ್ಣವರು ಒಂದು ಸಮುದಾಯಕ್ಕಾಗಲಿ ಒಂದು ಜಾತಿಗಾಗಲಿ ಸೀಮಿತವಾದಂಥವರಲ್ಲ. ಈ ತಾಲೂಕಿನ ಪ್ರತಿಯೊಬ್ಬ ಜನಗಳ ಹೃದಯದಲ್ಲಿ ಇರುವಂಥ ಒಂದು ವ್ಯಕ್ತಿ. ಅದೇ ಥರ ಅವ್ರ ಮನಸ್ಸು ಕೂಡ ಒಳ್ಳೆ ನಿರ್ಮಲವಾದಂಥ ಮನಸ್ಸು. ಯಾಕೆಂತ ಹೇಳಿದ್ರೆ ಗೋಪಾಲಣ್ಣವ್ರನ್ನ ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀವಿ. ಅವ್ರು ಎಲ್ಲೇ ಹೋದರೂ ಯಾವುದೇ ಒಂದು ವಿಚಾರದಲ್ಲಿ ಯಾವ ಪರ ನ್ಯಾಯ ಇರುತ್ತೋ ಆ ಕಡೆ ಮಾತಾಡೋಂಥ ವ್ಯಕ್ತಿ. ಹಾಗೂ ನಮ್ಮ MULBAGAL ತಾಲೂಕು ಅಂತ ಹೇಳಿದ್ರೆ ತುಂಬ ಅವ್ರಿಗೆ ಆಸೆ ಮತ್ತು ತುಂಬ ಗೌರವ. ಆ್ಯಕ್ಚುಲಿ ಈ ಅಪ್ಪ ಇಷ್ಟೊತ್ತಿಗೆ ಒಂದು ಎಮ್ ಎಲ್ ಎ ಆಗುವಂಥ ವ್ಯಕ್ತಿ ಆಗಿತ್ತು, ಆದರೆ ಕಾರಣಾಂತರಗಳಿಂದ ಆಗಿಲ್ಲ. ಇನ್ನು ಮುಂದೆ ಆಗಬೇಕು ಅಂತ ದೇವರನ್ನೇ ಬೇಡಿಕೊಂಡು ಅವ್ರಿಗೆ ಇವತ್ತು ಹುಟ್ಟಿನ ಹಬ್ಬ ಇದೆ. ಹುಟ್ಟುಹಬ್ಬದ ಪ್ರಯುಕ್ತ ಆಶಾಕಿರಣ ಬುದ್ಧಿ ಮಂದೆ ಮಕ್ಕಳ ಒಂದು ವಸತಿ ಶಾಲೆಯಲ್ಲಿ ಮಧ್ಯಾಹ್ನದ ಊಟನ ಅರೇಂಜ್ ಮಾಡಿದ್ದಾರೆ. ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೂ ಹಾಗೂ ಈ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಿ ದೇವರು ಎಲ್ಲರನ್ನ ಚೆನ್ನಾಗಿಡಲಿ ಅಂತ ಹೇಳ್ಬಿಟ್ಟು ಅಣ್ಣವ್ರ ಬಗ್ಗೆ ಮಾತಾಡಿದ್ದಕ್ಕೆ ತಮಗೆಲ್ಲರಿಗೂ ವಂದನೆಗಳು ಹೇಳ್ತಾ ಇದ್ದೀನಿ.
Happy birthday daddy.
Okay, thank you.
Happy birthday daddy.
Okay, thank you.
ಅಪ್ಪ ಇವತ್ತು ಫಸ್ಟ್ ಟೈಮ್ ಕರ್ಕೊಂಬಂದವ್ರೆ, ಕರ್ಕೊಬರ್ತಾ ಇರಲಿಲ್ಲ ಇಷ್ಟು ದಿನ. ಒಂದು ನೋಡಿಸಿ ನಮ್ಮಪ್ಪ ನಂತರ ಅಪ್ಪ ಥರ ನಾನಾಗಲಿ ಅಂದ್ಬಿಟ್ಟು ಕರ್ಕೊಬಂದವ್ರೆ. ಸೊ ಹ್ಯಾಪಿಯಾಗಿದೆ. ನೆಕ್ಸ್ಟ್ ಟೈಮ್ ಮಾಡೋಣ ಅಂತಿದ್ದೀನಿ. ಸೊ ಹ್ಯಾಪಿ ಬರ್ಡೇ ಅಪ್ಪ ಅಂತ ಹೇಳ್ತೀನಿ.
ಏನಿವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಕೂಡ ನಾನು ಹುಟ್ಟ ಹುಟ್ಟುಹಬ್ಬದ ಹಬ್ಬ ಮಾಡ್ಕೋಬೇಕಂದ್ರೆ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ವೈಯಕ್ತಿಕವಾಗಿ ಮಾಡ್ಕೊಳ್ಳೋಕೆ ಹೋಗಲ್ಲ. ಯಾವತ್ತೂ ಬಂದು ಈ ನಮ್ಮ ಬುದ್ಧಿಮಾಂದ ಒಂದು ಆಸ ಒಂದು ಅನಾಥಾಶ್ರಮದಲ್ಲಿ ಮತ್ತು MULBAGAL ಒಂದು ಅನಾಥಾಶ್ರಮ ಇದೆ, ಎಲ್ಲದು ಬಂದು ಅಲ್ಲಿ ಅವರಿಗೆ ಊಟವನ್ನು ಹಾಕಿ ಅವ್ರಿಗೆ ಕೇಕ್ ಕೊಟ್ಟು ಅಲ್ಲಿ ಅವ್ರಿಗೆ ಮತ್ತು ಅಕ್ಕಿ ಎಲ್ಲ ಕೊಟ್ಟು ಅವರು ಅಲ್ಲಿ ನಾನು ಹಬ್ಬ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ. ಅದೇ ರೀತಿ ಪ್ರತಿ ವರ್ಷ ಕೂಡ ಏನಾರು ಈ ರೀತಿ ಮಾಡ್ಕೊಂಡು ಬರ್ತಾಯಿದ್ದೆ ನಾನು. ಅದೇ ರೀತಿ ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅದೇ ವಿಶೇಷವಾಗಿ ಇವತ್ತು ಆಂಜನೇಯ ಸ್ವಾಮಿ ರಥ, ಇವತ್ತು ಆ ರಥದ ದಿವಸ ನನ್ನ ಹುಟ್ಟುಹಬ್ಬ ಬಂದಿದೆ. ಅದರ ಜೊತೆಗೆ ಇಲ್ಲೇನು ಬ ಬುದ್ಧಿಮಾಂದ್ಯ ಮಕ್ಕಳಿದ್ದಾರೆ, ಅವರು ಅವರು ಸಿಬ್ಬಂದಿಗೂ ಮತ್ತು ಅವ್ರಿಗೆ ಸೇವೆ ಮಾಡ್ತಕ್ಕಂಥವ್ರಿಗೂ ಕೂಡ ಆ ಆಂಜನೇಯ ಸ್ವಾಮಿ ಬಳೆ ಒಳ್ಳೆ ಬುದ್ಧಿ, ಒಳ್ಳೆ ಶಕ್ತಿಯನ್ನು ಕೊಟ್ಟು ಏನು ವಿಶೇಷವಾಗಿ ನಮ್ಮ ನಾರಾಯಣಪ್ಪ ಜೈ ಅವರು, ನಮ್ಮ ಇಂಜಿನಿಯರ್ ಅವರು, ಬೆಸ್ಕಾಮಲ್ಲಿ ಇರ್ತಕ್ಕಂಥವ್ರು, ಅವರು ಕೂಡ ಈ ಈ ನನ್ನ ಹುಟ್ಟುಹಬ್ಬ ಮಾಡೋದಕ್ಕೆ ಅವರು ಭಾಳ ಹೆಮ್ಮೆಯಿಂದ ಕಾದುಕೊಂಡು ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಕ್ಕೋಸ್ಕರ ಅವ್ರಿಗೊಂದು ಧನ್ಯವಾದಗಳು ಸಲ್ಲಿಸ್ತಾ, ನನಗೆ ಏನಿವತ್ತು ನನ್ನ ಮಕ್ಕಳ ಜೊತೆಯಲ್ಲಿ, ಯಾಕಂದ್ರೆ ನನ್ನ ಮಕ್ಕಳ ಜೊತೆಯಲ್ಲಿ ನಾನು ಇವತ್ತು ಏನು ಬುದ್ಧಿಮಾಂದ್ಯ ಮಕ್ಕಳಲ್ಲಿ ನಾ ತಾವು ಕೂಡ ನಾನು ಏನು ಅಪಾರವಾದಂಥ ಸೇವೆ ಮಾಡ್ಕೊಂಡು ಬಂದಿದ್ದೀನಿ ಬಡ ಮಕ್ಕಳಿಗೆ, ಬಡವರಿಗೆ, ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥವನು. ರಾಜಕೀಯವಾಗಿ ನಾನು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ ಹೆಚ್ಚಿಗೆ ನಾನು ಭಾಳ ಸಹಕಾರ ಮಾಡಿಕೊಂಡು ತಾಲೂಕುಗಳ ಒಳ್ಳೆಯ ಅಭಿವೃದ್ಧಿ ಇಡೀ ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆ ಪಡೆದಿರ್ತಕ್ಕಂಥವನು. ನಾನು ಭಾರತ್ ಜ್ಯೋತಿ ಅವಾರ್ಡ್ ಕೂಡ ನಾನು ಪಡೆದಿರ್ತಕ್ಕಂಥ ಸೋಷಿಯಲ್ ಮೀ ಸೋಷಿಯಲ್ ಇದರಲ್ಲಿ ಸರ್ವೀಸಲ್ಲಿ ಅದೇ ಡಾಕ್ಟ್ರೇಟ್ ಕೂಡ ಸಮೇತ ಪಡ್ಕೊಂಡಿದ್ದೆ. ನಾನು ಯಾವತ್ತೂ ಕೂಡ ತೋರಿಸ್ಕೊಳ್ತಾ ಇಲ್ಲ. ಡೆಲ್ಲಿಯಲ್ಲಿ ನನಗೆ ಭಾರತ ಜ್ಯೋತಿ ಅವಾರ್ಡ್ ಕೊಟ್ಟಿದ್ದಾರೆ. ಆದರೂ ಸಹ ನಾನು ಎಲ್ಲೇ ಕೊಟ್ಟರು ಕೂಡ ನನ್ನ ಬಡ ಮಕ್ಕಳನ್ನ, ಆ ರೈತರನ್ನ, ಆ ಕಷ್ಟಜೀವಿಗಳನ್ನ ನಾನು ಮರೆಯೋಕ್ಕೆ ಹೋಗಲ್ಲ. ಅದರಿಂದ ಇವತ್ತು ಏನು ಇವತ್ತು ಈ ಬುದ್ಧಿಮಾಂದ್ಯ ಮಕ್ಕಳು ಜೊತೆಯಲ್ಲಿ ನಾನು ಕೂಡ ಅವ್ರ ಜೊತೆಯಲ್ಲಿ ಕೇಕು ಮತ್ತು ಊಟ ಊಟ ಸಮೇತ ಅಕ್ಕಿ ಸಮೇತ ಕೊಟ್ಟು ಅವರು ಅಕ್ಕಿ ಕೂಡ ಇನ್ನೂ ನಾಲ್ಕೈದು ದಿವಸ ಒಂದು ವಾರ ಊಟ ಹಾಕು ಊಟ ಮಾಡಿಕೊಳ್ಳಿ ಅಂತ ನಮ್ಮ ಲೆಕ್ಕದಲ್ಲಿ ಇರಲಿ ಅಂತ ನಮ್ಮ ಮನೆ ದೇವರು ಮತ್ತು ಆಂಜನೇಯ ಸ್ವಾಮಿ ಎಲ್ಲರೂ ಕೂಡ ಭಗವಂತರು ಅವಳಿಗೆ ಒಳ್ಳೆಯ ಆರೋಗ್ಯ ಅವಶ್ಯ ಕೊಳ್ಳಿ ಅಂತ ಭಾವಿಸ್ತಾ, ಇಲ್ಲೇನು ನನ್ನ ಮಕ್ಕಳಿದ್ದಾರೋ, ನನ್ನ ಮಗಳು, ನನ್ನ ಮಗಳು ಮಗ, ಇನ್ನೊಬ್ಬ ಮಗ, ಮೂರು ಜನ ಇದ್ದಾರೆ, ಅವರು ಕೂಡ ಇದೆಲ್ಲ ಕಲೀಲಿ, ಇದೆಲ್ಲ ಕೂಡ ಹೆಚ್ಚಿಗೆ ಭಾಳ ಇದರ ಕಡೆ ಗಮನ ಕೊಳ್ಳಿ ಅಂತ ನಾನು ಭಾವಿಸ್ತಾ ಈ ಒಂದು ಈ ಪುಟ್ಟ ಮಕ್ಕಳ ಜೊತೆಯಲ್ಲಿ ನಾನು ಇದ್ದಿದ್ದಕ್ಕೋಸ್ಕರ ಭಾಳ ಧನ್ಯವಾದಗಳು.